ರಾಮಾಪುರದಲ್ಲಿ ಶಾರದಾ ಅನ್ನುವ ಒಬ್ಬ ಹಿರಿಯ ಹೆಂಗಸಿದ್ದಳು. ಆಕೆಯ ಗಂಡ ಪ್ರಸಾದ್ ಆ ಊರಿನಲ್ಲಿಯೇ ಚಿಕ್ಕ ಪುಟ್ಟ ಕೆಲಸಗಳನ್ನು ಮಾಡಿಕೊಳ್ಳುತ್ತಾ ಸಂಪಾದಿಸುತ್ತಾ ಇದ್ದ. ಆದರೆ ಹೆಚ್ಚು ಮೊತ್ತದಲ್ಲಿ ದುಡ್ಡು ಸಂಪಾದಿಸುತ್ತಿರಲಿಲ್ಲ. ಶಾರದಾ ಪ್ರಸಾದರ ಮಗ ರಮೇಶ್ ಯಾವ ಕೆಲಸ ಕಾರ್ಯವಿಲ್ಲದೆ ಇರ್ತಾ ಇದ್ದ. ತಮ್ಮ ಮಗನನ್ನು ನೋಡಿ ಆ ತಾಯಿ ತಂದೆಯರಿಬ್ಬರು ಒಳಗೊಳಗೆ ಬಹಳ ದುಃಖ ಪಡ್ತಾ ಇದ್ರು. ಹಾಗೆ ಒಂದು ದಿನ,
ಏನೇ ಶಾರದಾ, ನನ್ ಮಗ ದೊಡ್ಡ ಕೆಲ್ಸ ಮಾಡಿ ನಮ್ಮನ್ ನೋಡ್ಕೋತಾನೆ ಅಂದ್ಕೊಂಡಿದ್ನಲ್ಲೇ, ಆದ್ರೆ ನನ್ನ ಆಸೆನೇ ತೀರಿಲ್ಲ. ಅವನನ್ನ ನೀನು ದಾರಿಯಲ್ಲಿ ತಗೊಂಬರ್ತೀನಿ ಅಂದ್ರೆ ನೀನ್ ಹಚ್ಕೋತಾನೇ ಇಲ್ಲ. ಈ ವಯಸ್ಸಲ್ಲೂ ಕೂಡ ನಾನು ಹೀಗೆ ಚಿಕ್ಕ ಪುಟ್ಟ ಕೆಲ್ಸಗಳು ಮಾಡಿ ಸಂಪಾದಿಸೋದು ಅಗತ್ಯ ಅಂತೀಯಾ? ನನ್ನ ವಾರಗೆಯವರೆಲ್ಲ ಅವರ ಮಕ್ಕಳು ಸಂಪಾದಿಸಿದ ದುಡ್ಡಲ್ಲಿ ಕುತ್ಕೊಂಡು ಹಾಯಾಗಿ ತಿಂತಾ ಇದ್ದಾರೆ. ನಾನು ಮಾತ್ರ ಹೊರಗೆ ಹೋಗಿ ಕಷ್ಟಪಡ್ತಾ ಇದ್ದೀನಿ.
ಏನು ಅಂದ್ರೆ ನಾನೇ ತಪ್ಪು ಮಾಡ್ದೆ ರೀ, ಅವನಿಗೆ ಮುದ್ದು ಮಾಡಿ ಹಾಳು ಮಾಡ್ದೆ. ಹೀಗಾಗ್ತಾನೆ ಅಂತ ಅಂದ್ಕೊಂಡಿರ್ಲಿಲ್ಲ ರೀ, ಅಂದ್ಕೊಂಡಿರ್ಲಿಲ್ಲ.
ಈಗ ದುಃಖ ಪಟ್ರೆ ಏನ್ ಲಾಭ? ನಾವು ಮಾಡಬೇಕಾಗಿದ್ ನಾವು ಮಾಡೋಣ. ಅವನಿಗೊಂದು ಮದುವೆ ಮಾಡೋಣ, ಆಗ್ಲಾದ್ರೂ ದಾರಿಗೆ ಬರ್ತಾನೇನೋ ನೋಡೋಣ.
ಕೆಲಸವಿಲ್ಲ, ಕಾರ್ಯ ಇಲ್ಲ, ಅವನಿಗೆ ಹೆಣ್ಣು ಯಾರು ಕೊಡ್ತಾರೆ ರೀ?
ಕೊಡ್ತಾರೆ ಕೊಡ್ತಾರೆ. ಮನೆಗೆ ಹೆಣ್ಣು ಮಗಳು ಭಾರ ಅನ್ನೋರು ಇರ್ತಾರಲ್ಲ, ಅಂತವ್ರಿಗಾಗಿ ಆದ್ರೂ ನಾವು ನೋಡ್ಬೇಕು.
ಅಂತ ಹುಡುಗಿ ಸಿಗ್ತಾಳ ನಮ್ಗೆ?
ಯಾಕೆ ಸಿಕ್ಕಲ್ಲ, ತಪ್ಪದೆ ಸಿಗ್ತಾಳೆ. ನಾನು ಆ ಕೆಲಸದ ಮೇಲೆ ಇದ್ದೀನಿ, ನೀನು ಕೂಡ ಇನ್ನು ಅದೇ ಕೆಲಸದಲ್ಲಿರು, ಸರಿನಾ? ಹೊರಗಡೆ ನಂಗೆ ಸ್ವಲ್ಪ ಕೆಲಸವಿದೆ, ಹೋಗ್ ಬರ್ತೀನಿ. ಹೊರಗೆ ಚಳಿ ತುಂಬಾ ಹೆಚ್ಚಾಗಿದೆ ಈಗ. ನೀನು ಸಾಯಂಕಾಲದವರೆಗೂ ಎಲ್ಲೂ ಹೋಗ್ಬೇಡ, ಮನೇಲೇ ಇರು. ನಿನ್ನ ಒಳ್ಳೇದಕ್ಕಾಗಿ ಹೇಳ್ತಾ ಇದ್ದೀನಿ.
ಹಾಗಿರಿ, ನೀವು ಚಳಿಗೆ ಕಷ್ಟಪಡದೆ ಮನೆಗ್ ಬಂದ್ಬಿಡಿ ಎಂದು ಪ್ರಸಾದ್ ಅಲ್ಲಿಂದ ಹೊರಟು ಹೋದ ನಂತರ ಶಾರದ ಕೂಡ ತನ್ನ ಪಕ್ಕದ ಮನೆ ರಾಮಕ್ಕನ ಮನೆಗೆ ಹೋಗ್ತಾಳೆ. ಅಲ್ಲಿಗೆ ಹೋಗುವ ಹೊತ್ತಿಗೆ ರಾಮಕ್ಕ ಹಾಯಾಗಿ ಕೂತ್ಕೊಂಡು ತಿಂತಾ ಇರ್ತಾಳೆ. ಅದನ್ನು ನೋಡಿ ಶಾರದಂಗೆ ಬಾಯಲ್ಲಿ ನೀರ್ ಬರುತ್ತೆ. ಇಷ್ಟರಲ್ಲಿ ರಾಮಕ್ಕ, ಏನ್ ಶಾರದಾ ಹೀಗೆ ಯಾಕೆ ಬಂದೆ? ಸಕ್ಕರೆ ಏನಾದ್ರು ಬೇಕಾ?
ಅದೇನಿಲ್ಲಮ್ಮ, ನಿನ್ನ ಹತ್ರ ಸ್ವಲ್ಪ ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ. ನೀನೇನು ಹೀಗ್ ತಿಂತಾ ಇದೀಯಾ? ಏನಾಗಿದೆ ನಿಂಗೆ? ಇದನ್ನ ಬಹಳ ಹುಷಾರಾಗಿ ಕಾಣಿಸ್ತಾ ಇದೀಯಾ?
ಅದೇನು ಇಲ್ಲ, ನನ್ ಮಗ ಸೊಸೆ ತೀರ್ಥಯಾತ್ರೆಗೆ ಹೋಗಿದ್ದಾರೆ. ಹೋಗ್ತಾ ಹೋಗ್ತಾ ನನಗೆ ಅಡುಗೆ ಮಾಡೋದಕ್ಕೆ ಒಂದ್ ಹುಡುಗಿನ ಕೆಲ್ಸದಲ್ಲಿ ಇಟ್ಟು ಹೋಗಿದ್ದಾರೆ. ಆ ಹುಡುಗಿ ಅಡುಗೆ ತುಂಬಾ ಚೆನ್ನಾಗಿ ಮಾಡ್ತಾಳೆ, ನೀನು ಕೂಡ ತಿನ್ನೋಡು, ರುಚಿ ಅದ್ಭುತವಾಗಿರುತ್ತೆ ಎಂದು ಶಾರದಳನ್ನು ಕೂಡ ತಿನ್ನು ಅನ್ನುತ್ತಾಳೆ ರಾಮಕ್ಕ. ಇನ್ನು ಅದೇ ಒಳ್ಳೆ ಸಮಯ ಅಂದುಕೊಂಡು ಶಾರದ ಕೂಡ ತಿನ್ನೋದಕ್ಕೆ ಪ್ರಾರಂಭಿಸುತ್ತಾಳೆ. ಆಹಾ, ಅದ್ಭುತವಾಗಿದೆ. ಆ ಹುಡುಗಿ ಯಾರೇನೋ ಬಹಳ ಚೆನ್ನಾಗಿ ಮಾಡಿದಾಳೆ. ಆ ಹುಡುಗಿ ಮತ್ಯಾರೂ ಅಲ್ಲ, ನನ್ನ ಸೊಸೆಗೆ ಬೇಕಾದ ಹುಡುಗಿ. ಅವಳ ಹೆಸರು Anamika. ಈಗ್ಲೇ ಕರಿತೀನಿ ಇರು. ಅಮ್ಮ Anamika, Anamika, ಇಲ್ಲಿ ಬಾಮ್ಮ. ಹಾಗೆ ರಾಮಕ್ಕ ಅನಾಮಿಕಳನ್ನು ಕರೆಯುತ್ತಲೇ Anamika ಅಡುಗೆ ರೂಮಿನಿಂದ ಮತ್ತೆ ಸ್ವಲ್ಪ ಆಹಾರ ಪದಾರ್ಥಗಳನ್ನು ತಗೊಂಡು ಬರ್ತಾಳೆ. ಇಲ್ನೋಡು, ಈ ಹುಡುಗಿನೇ Anamika, ನನ್ನ ಸೊಸೆಗೆ ತಂಗಿ ಆಗ್ತಾಳೆ. ಇವಳ ಅಮ್ಮ ಅಪ್ಪ ಇವಳನ್ನ ಹಚ್ಕೊಳ್ಳೋದೇ ಇಲ್ಲ. ಬೆಳೆದ ಹುಡುಗಿ ಅಲ್ವಾ, ಮದುವೆ ಮಾಡೋಣ ಅಂತ ಆಲೋಚನೆ ಕೂಡ ಅವ್ರಿಗಿಲ್ಲ.
ಇವಳ ಅಣ್ಣ ಇದ್ದಾನೆ, ಅವನನ್ ಮಾತ್ರ ಚೆನ್ನಾಗಿ ನೋಡ್ಕೋತಾರೆ. ಹೆಣ್ಮಗು ಅಲ್ವಾ, ಅವ್ರಿಗೆ ಅಷ್ಟು ಕೀಳು. ಪಾಪ ಅವ್ರ ಮನೇಲಿದ್ರೆ ಅವ್ರ ಅಪ್ಪ ದಿನಾನು ಏನೋ ಅಂತಾನೇ ಇರ್ತಾರಂತೆ. ಅದಕ್ಕೆ ನನ್ ಸೊಸೆ ಅನಾಮಿಕಳನ್ನು ಇಲ್ಲಿಗೆ ಕರ್ಕೊಂಡ್ ಬಂದಿದ್ದಾಳೆ. ಹೇಗೋ ಅವರು ತೀರ್ಥಯಾತ್ರೆಗೆ ಹೋಗಿದ್ದಾರಲ್ಲ, ಅಲ್ಲಿಯವರೆಗೂ ನನಗೆ ಜೊತೆಯಾಗಿ ಇಲ್ಲೇ ಇರ್ತಾಳೆ. ಹುಡುಗಿ ನೋಡೋದಕ್ಕೆ ಎಷ್ಟು ಲಕ್ಷಣವಾಗಿದ್ದಾಳೋ ಪಾಪ. ಒಳ್ಳೆಯವರಿಗೆ ಆ ದೇವ್ರು ಇಂಥ ಶಿಕ್ಷೆ ಕೊಡ್ತಾನೆ. ಹೆತ್ತವರೇ ಕಷ್ಟ ಕೊಡ್ತಾ ಇದ್ರೆ ಹೀಗೆ ಹುಡುಗಿ ಮಾತ್ರ ಏನ್ ಮಾಡ್ತಾಳೆ? Anamika, ನಿಂಗೆ ದುಃಖ ಅನ್ಸಲ್ವಾ ಅಮ್ಮ? ನನ್ಗೇನು ದುಃಖ ಅನ್ಸೋದಿಲ್ಲ, ಯಾಕಂದ್ರೆ ಅಭ್ಯಾಸ ಮಾಡ್ಕೊಂಡಿದ್ದೀನಲ್ಲ. ಕಣ್ಣೀರೇ ನನಗೆ ಸ್ನೇಹಿತರು, ಕಷ್ಟಗಳೇ ನನ್ನ ಒಡ ಹುಟ್ಟಿದವರು ಎಂದು Anamika ಕಣ್ಣೀರು ಹಾಕುತ್ತಾಳೆ. ಇನ್ನು ಆಗಲೇ ಶಾರದಾ ಅಲ್ಲಿಗೆ ಹೋಗಿ ಅನಾಮಿಕಳನ್ನು ಅಪ್ಪಿಕೊಂಡು ಸಮಾಧಾನಿಸುತ್ತಾಳೆ, ಕಣ್ಣೀರನ್ನು ಒರೆಸುತ್ತಾಳೆ. ರಾಮಕ್ಕ, ಈ ಕ್ಷಣವೇ ನಂಗೊಂದು ಅನಿಸ್ತಾ ಇದೆ. ಅದು ನಿಂಗೆ ಹೇಳ್ಬೋದೋ ಹೇಳ್ಬಾರ್ದೋ ಗೊತ್ತಿಲ್ಲ, ಆದ್ರೆ ಹೇಳ್ತಾ ಇದ್ದೀನಿ. ಅನಾಮಿಕಳನ್ನ ನನ್ನ ಸೊಸೆಯಾಗಿ ಮಾಡ್ಕೊಳ್ಳೋಣ ಅನ್ಕೋತಿದ್ದೀನಿ ರಾಮಕ್ಕ, ನೀವೇನಂತೀರಾ? ಅರೇ ಶಾರದಾ, ಇನ್ನೇನಂತೀನಿ, ಸಂತೋಷವಾಗಿ ಹೇಗ್ರಿ ನೆಗಿಬೇಕು ಅನ್ಸ್ತಾ ಇದೆ. Anamika ಹೊರಟೋದ್ರೆ ಇಷ್ಟು ಚೆನ್ನಾಗಿ ಅಡಿಗೆ ಯಾರ್ ಮಾಡ್ತಾರೆ ಅಂತ ಆಲೋಚಿಸ್ತಾ ಇದ್ದೆ. ಇನ್ನು ಈಗಂತೂ ಅವಳು ಪಕ್ಕದ ಮನೇಲೇ ಇರ್ತಾಳಲ್ಲ, ನನಗೆ ಬೇಕಾದ್ದನ್ನು ಮಾಡಿಸ್ಕೊಂಡು ತಿನ್ಬೋದು. ನಿನ್ ಬಾಯಲ್ಲಿ ಸಕ್ಕರೆ ಸುರಿಬೇಕು ಶಾರದಾ. ಇಷ್ಟಕ್ಕೂ ಅನಾಮಿಕಂಗೆ ಇಷ್ಟನಾ ಇಲ್ವಾ? ಹಾಗೆ ಶಾರದಾ ಅನ್ನುತ್ತಲೇ Anamika ನಾಚಿಕೆ ಪಡುತ್ತಾ ಅಡಿಗೆ ಮನೆಯೊಳಗೆ ಹೊರಟು ಹೋಗುತ್ತಾಳೆ. ಅನಾಮಿಕಳನ್ನು ನೋಡಿ ಶಾರದಾ ರಾಮಕ್ಕ ಇಬ್ಬರು ನಗುತ್ತಾರೆ. ಒಂದು ಎರಡು ವಾರದ ನಂತರ ಶಾರದಳ ಸೊಸೆಗೆ Anamika ಮನೆಯಲ್ಲಿ ಕಾಲಿಡುತ್ತಾಳೆ. Anamika ರಮೇಶರ ಜೋಡಿ ನೋಡಿ ಎಲ್ರೂ ನಗ್ತಾರೆ. ಇನ್ನು ಊರಿನ ದೊಡ್ಡ ಮನುಷ್ಯ ರಂಗಯ್ಯ ಎಲ್ಲರ ಮುಂದೆ ಶಾರದಳನ್ನು ಹೀಗಂತಾನೆ,
ಏನು ಶಾರದಾ, ಯಾವುದಕ್ಕೂ ಕೆಲಸ ಬಾರದ ನಿನ್ನ ಮಗಂಗೆ ಮದುವೆ ಮಾಡಿದ್ಯಾ? ಆ ಹುಡುಗಿನೇನೋ ನೋಡಿದ್ರೆ ಲಕ್ಷಣವಾಗಿದ್ದಾಳೆ. ನಿನ್ನ ಮಗ ಏನೋ ಒರಟ, ಅವರಿಬ್ಬರು ಹೇಗಿರ್ತಾರೋ ಏನೋ.
ಇನ್ನು ಸಾಕು ನಿಲ್ಸಿ. ಯಾರಾದ್ರೂ ಸರಿ ಹೆಂಡತಿ ಬರುವವರೆಗೂ ಉಡಾಳನಾಗಿ ಊರೆಲ್ಲ ತಿರುಗ್ತಾ ಇರ್ತಾರೆ. ಹೆಂಡತಿ ಅವರ ಜೀವನದಲ್ಲಿ ಕಾಲಿಟ್ಟ ಮೇಲೆ ಎಲ್ಲ ಬದಲಾಗಿ ಹೋಗ್ತಾರೆ.
ಹೇ ರಮೇಶು, ಇನ್ನು ಅವರ ಮಾತನ್ನು ಹಚ್ಕೋಬೇಡ್ವೋ. ಈಗ ನಿಂಗೆ ಮದುವೆ ಆಗಿದೆ, ಏನಾದ್ರೂ ಕೆಲ್ಸದಲ್ಲಿ ಸೇರಿ ಈಗ ಇಂಥವ್ರಿಗೆಲ್ಲ ಬುದ್ಧಿ ಹೇಳಪ್ಪ. ಬಹಳ ಜನರ ಬಾಯಿನ ಮುಚ್ಚಬೇಕು ನೀನು.
ಇದೆಲ್ಲ ಈಗ ಯಾಕೆ ಮಾತಾಡ್ಬೇಕು? ಹೊಸದಾಗಿ ಮದುವೆ ಆಗಿದೆ, ಅವ್ರನ್ನೇನು ಅನ್ಬೇಡಿ. ಅಮ್ಮ Anamika, ಇವ್ರ ಮಾತನ್ನ ಹಚ್ಕೋಬೇಡಮ್ಮ. ನೀವಿಬ್ರು ವಿಶ್ರಾಂತಿ ಮಾಡ್ಕೊಳ್ಳಿ, ನಾನು ಅಡಿಗೆ ಮಾಡ್ಬಿಟ್ಟು ಆಮೇಲೆ ಕರಿತೀನಿ, ಆನಂತರ ಇಬ್ರು ಬನ್ನಿ ಎಂದು ಶಾರದಾ ಹೇಳುತ್ತಲೇ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ರೂಮಿನೊಳಗೆ ಹೋದ ನಂತರ ರಮೇಶ್ ಮೌನವಾಗಿರುತ್ತಾನೆ. ರಮೇಶ್ ದುಃಖ ಪಡುತ್ತಾ ಇದ್ದಾನೆ ಎಂದು ಗ್ರಹಿಸಿದ Anamika, ನೀವೇನ್ ತಪ್ಪು ಮಾಡಿದ್ದೀರಾ ಅಂತ ಹಾಗೆ ದುಃಖ ಪಡ್ತಾ ಇದ್ದೀರಾ? ಅವರ ಮಾತನ್ನೇನು ಹಚ್ಕೋಬೇಡಿ.
ನಿಜ ಹೇಳ್ಬೇಕು ಅಂದ್ರೆ ನಾನೇ ಬಹಳ ದೊಡ್ಡ ತಪ್ಪು ಮಾಡಿದ್ದೀನಿ Anamika. ಇದುವರೆಗೂ ಯಾವ ಕೆಲ್ಸನೂ ಮಾಡಿಲ್ಲ. ಊರಿನಲ್ಲಿ ಉಡಾಳನಾಗಿ ತಿರುಗದೆ. ಇನ್ಮೇಲಾದ್ರೂ ನಾನು ಬದಲಾಗಬೇಕು.
ದುಃಖ ಪಡಬೇಡಿ, ನಾನ್ ಬಂದಿದ್ದೀನಲ್ಲ, ನಾವಿಬ್ರು ಏನೋ ಒಂದು ಆಲೋಚನೆ ಮಾಡೋಣ. ಈಗ ಸ್ವಲ್ಪ ಹೊತ್ತು ಮಲ್ಕೊಳ್ಳಿ. Anamika ಹಾಗೆ ಅನ್ನುತ್ತಲೇ ರಮೇಶ್ ಮಲಗಿಕೊಂಡು ನಿದ್ರೆಯಲ್ಲಿ ಜಾರುತ್ತಾನೆ. ಇನ್ನು Anamika ಅಡಿಗೆ ಮನೆಗೆ ಹೋಗುತ್ತಾಳೆ. ನೀನೇನಮ್ಮ ಅಡಿಗೆ ಮನೆಗೆ ಬಂದೆ? ನಾನ್ ಮಾಡ್ತೀನಲ್ಲ. ಮತ್ತೇನು ಪರವಾಗಿಲ್ಲ ಅತ್ತೆ, ನಾನೇ ಮಾಡ್ತೀನಿ ಎಂದು Anamika ಅಡಿಗೆಯನ್ನ ಚಕಚಕ ಮಾಡಿಬಿಡುತ್ತಾಳೆ. ಇನ್ನು ದಿನ ರಾತ್ರಿ ಕೂಡ ಬಿಸಿ ಬಿಸಿಯಾಗಿ ಅಡುಗೆ ಮಾಡುತ್ತಾಳೆ. ಎಲ್ರೂ ಕೂತ್ಕೊಂಡು ಹೊಟ್ಟೆ ತುಂಬಾ ಊಟ ಮಾಡ್ತಾರೆ. ಆಗಲೇ Anamika ತಾನು ತೆಗೆದುಕೊಂಡ ನಿರ್ಣಯದ ಬಗ್ಗೆ ಹೇಳುತ್ತಾಳೆ. ಅಡಿಗೆ ಹೇಗಿದೆ ಮಾವಯ್ಯ?
ಅದ್ಭುತ ಅಮ್ಮ, ಈ ಚಳಿಗೆ ಬಿಸಿ ಬಿಸಿಯಾಗಿ ನಿನ್ನ ಅಡುಗೆ ತಿಂತಾ ಇದ್ರೆ ಎಷ್ಟು ಚೆನ್ನಾಗಿದೆಯೋ.
ನನ್ ಸೊಸೆ ಅಡುಗೆ ಚೆನ್ನಾಗಿ ಮಾಡ್ತಾಳೆ, ಅವಳಿಗೆ ಸಾಟಿ ಯಾರೂ ಇಲ್ಲ. ಅತ್ತೆ, ನಾನು ನಿಮಗೊಂದು ವಿಷಯ ಹೇಳ್ಬೇಕು ಅಂತಿದ್ದೀನಿ. ಅದೇನು ಅಂದ್ರೆ, ನಾನು ನನ್ ಗಂಡ ಸೇರಿ ಒಂದು ವ್ಯಾಪಾರ ಮಾಡೋಣ ಅಂದ್ಕೊಂಡಿದೀವಿ. ಈಗ ಚಳಿಗಾಲ, ಚಳಿ ಬಹಳ ತೀವ್ರವಾಗಿದೆ. ಹಳೆ ಕಾಲದಲ್ಲಿ ನಾನೊಂದು ಹೋಟೆಲಲ್ಲಿ ಕೆಲಸ ಮಾಡಿದ್ದೆ. ಅಲ್ಲಿ ಚಳಿಗಾಲದಲ್ಲಿ ಮಟನ್ ಪಾಯ ಮಾರ್ತಾ ಇದ್ರು. ತುಂಬಾ ಜನ ಆ ಮಟನ್ ಪಾಯನ ಇಷ್ಟಪಟ್ಟು ತಗೋತಾ ಇದ್ರು. ಚಳಿಗಾಲದಲ್ಲಿ ಮಟನ್ ಪಾಯ ತಿಂದ್ರೆ ಆರೋಗ್ಯದಿಂದ ಬಹಳ ಒಳ್ಳೇದು. ಆದ್ದರಿಂದ ದಿನವೂ ನೂರಾರು ಜನ ಬಂದು ತಗೊಂತಾ ಇದ್ರು. ಈಗ ನಾನು ನನ್ ಗಂಡ ಸೇರಿ ಅದೇ ವ್ಯಾಪಾರ ಮಾಡೋಣ ಅಂತಿದ್ದೀನಿ. ಈ ವಿಷಯ ನಮ್ಮವರಿಗೂ ಕೂಡ ನಾನು ಇನ್ನೂ ಹೇಳಿಲ್ಲ, ನಿಮ್ಮೆಲ್ಲರಿಗೂ ಒಂದೇ ಸಲ ಹೇಳೋಣ ಅಂತ ಹೀಗೆ ಹೇಳ್ತಾ ಇದ್ದೀನಿ. ಏನಂತೀರಾ?
Anamika ಹಾಗೆ ಹೇಳುತ್ತಲೇ ಶಾರದಾ ಪ್ರಸಾದರು ಒಬ್ಬರ ಮುಖವನ್ನೊಬ್ಬರು ನೋಡ್ಕೋತಾರೆ. ರಮೇಶ್ ಮಾತ್ರ ಮೌನವಾಗಿರುತ್ತಾನೆ. ಸ್ವಲ್ಪ ಹೊತ್ತಿನ ನಂತರ ಶಾರದಾ, ಬಹಳ ಸಂತೋಷ ತಾಯಿ, ನಿನ್ ಗಂಡನನ್ನ ಗೆಲ್ಲಿಸ್ಬೇಕು ಅಂದ್ಕೊಂಡಿದ್ಯಾ, ಆ ವಿಷಯ ಮಾತ್ರ ನಮಗ ಅರ್ಥವಾಗಿದೆ. ಇಲ್ಲಿಯವರೆಗೂ ಅವನೇನಾದ್ರೂ ಕೆಲ್ಸ ಮಾಡ್ಬೇಕು ಅಂದ್ಕೊಂಡಿದ್ವಿ, ನಮ್ಮನ್ನು ನೋಡ್ತಾನೆ ಅಂತಲ್ಲಮ್ಮ, ಅವನ್ ಕಾಲಿನ ಮೇಲೆ ಅವ್ನ್ ನಿಲ್ಬೇಕು ಅಂತ. ಅದು ನಮ್ಮಿಂದಾಗಿಲ್ಲ, ಆದ್ರೆ ನಿನ್ನಿಂದ ಸಾಧ್ಯವಾಗತ್ತೆ. ಸಂತೋಷ ತಾಯಿ, ನೀನು ಅಂದ್ಕೊಂಡ ಹಾಗೆ ಮಾಡು. ಇಷ್ಟಕ್ಕೂ ಅವನಿಗಿದೆಲ್ಲ ಇಷ್ಟವೋ ಇಲ್ವೋ ಕೇಳ್ಕೊಂಡಿದ್ಯಾ? ಅಪ್ಪ, ಈ ದಿನದಿಂದ ನಾನು ನನ್ ಹೆಂಡತಿ ಹೇಳಿದಾಗೆ ಮಾಡ್ಬೇಕು ಅಂದ್ಕೊಂಡಿದ್ದೀನಿ.
ರಮೇಶ್ ಹಾಗೆ ಅನ್ನುತ್ತಲೇ Anamika ಬಹಳ ಸಂತೋಷಿಸುತ್ತಾಳೆ. ಇನ್ನು ಆ ಮಾರನೇ ದಿನವೇ ಬೆಳಗಿನ ಜಾವವೇ ನಿದ್ರೆಯಿಂದೆದ್ದು ಮಟನ್ ಪಾಯ ಮಾಡಲಿಕ್ಕೆ ಶುರು ಮಾಡುತ್ತಾರೆ Anamika ರಮೇಶರು. ತಮ್ಮ ಮನೆಯ ಮುಂದೆ ಮಟನ್ ಪಾಯ ಮಾರೋದಕ್ಕೆ ಶುರು ಮಾಡುತ್ತಾರೆ. ಅತ್ತೆ, ಮಾವಯ್ಯ, ಮೊದ್ಲು ನೀವು ಮಟನ್ ಪಾಯ ತಗೊಳ್ಳಿ.
ಇಲ್ಲಿ ಕೊಡಮ್ಮ. ಆಹಾ, ಚಳಿಗೆ ಬಿಸಿ ಬಿಸಿಯಾಗಿ ಮಟನ್ ಪಾಯ ಖಚಿತವಾಗಿ ತಿಂದು ನೋಡ್ಲೇಬೇಕು
ಎಂದು ಪ್ರಸಾದ್ ಶಾರದಾ ಇಬ್ಬರು ಮಟನ್ ಪಾಯ ತಗೋತಾರೆ. ಆ ರುಚಿ ಅದ್ಭುತವಾಗಿರುತ್ತೆ.
ಈ ಚಳಿಯಲ್ಲಿ ಮಟನ್ ಪಾಯ ತಿಂತಾ ಇದ್ರೆ ಭಲೇ ಇದೆಯಮ್ಮ, ಒಂದೇ ಸಲಕ್ಕೆ ಎಲ್ಲಿಲ್ಲದ ಆನಂದ ಬಂದಿದೆ ಅನ್ಕೋ.
ಹೌದು ರೀ, ರುಚಿ ಅಮೋಘ, ಅದ್ಭುತ.
ಅಪ್ಪ, ಅಮ್ಮ, ಈ ವಿಷಯನ ನೀವು ಎಲ್ರಿಗೂ ಹೇಳ್ಬೇಕು. ಆಗ್ಲೇ ಅಲ್ವಾ ನಮ್ಮ ಮಟನ್ ಪಾಯ ಕೊಂಡ್ಕೊಳ್ಳೋದಕ್ಕೆ ಊರಿನವರೆಲ್ಲ ಬರ್ತಾರೆ.
ಅದೆಷ್ಟು ಹೊತ್ತು ಮಗನೇ, ನಾನು ಅಪ್ಪ ಹೀಗೆ ಹೋಗಿ ಎಲ್ರಿಗೂ ಹೇಳಿ ಬರ್ತೀವಿ ಎಂದು ಶಾರದಾ ಪ್ರಸಾದ್ ಇಬ್ಬರು ಊರಿನೊಳಗೆ ಹೋಗಿ ಎಲ್ಲರಿಗೂ ಹೇಳಿ ಬರುತ್ತಾರೆ. ಸ್ವಲ್ಪ ಹೊತ್ತಿನ ನಂತರ ಆಗಲೇ ಅಲ್ಲಿಗೆ ಚಳಿಗೆ ನಡುಗುತ್ತಿರುವ ಊರಿನ ದೊಡ್ಡ ಮನುಷ್ಯ ರಂಗಯ್ಯ, ಆ ಪಕ್ಕದ ಮನೆಯಲ್ಲಿರುವ ರಾಮಕ್ಕ ಮತ್ತೆ ಕೆಲವು ಜನ ಬರುತ್ತಾರೆ. mutton paya ತಗೋತಾರೆ. ಅದರ ರುಚಿ ನೋಡಿದ ರಂಗಯ್ಯ,
ವಾರೆ ವಾ, ಏನ್ ರುಚಿ ಏನ್ ರುಚಿ ಅಮ್ಮ Anamika, ಸಖತ್ತಾಗಿದೆ. ಈ ಮಟನ್ ಪಾಯಕ್ಕೆ ನಿಂಗೆ ಎಷ್ಟು ದುಡ್ಡು ಕೊಟ್ರು ಕಮ್ಮಿನೇ.
ಆಹಾ, ದಿನವೂ ಈ mutton paya ಈ ವೇಳೆಗೆ ತಿಂದ್ರೆ ಚಳಿ ಕೂಡ ಹಾರಿ ಹೋಗುತ್ತೆ.
ಒಳ್ಳೆ ವ್ಯಾಪಾರವೇ ಶುರು ಮಾಡಿದೆ Anamika.
ಇದು ನನ್ನ ವ್ಯಾಪಾರ ಅಲ್ಲ, ನಾನು ನನ್ ಗಂಡ ಇಬ್ರು ಸೇರಿ ಈ ವ್ಯಾಪಾರ ಶುರು ಮಾಡಿದ್ದೀವಿ.
ಏನಯ್ಯ ರಮೇಶು, ಆಲಸ್ಯವಾಗಿ ಶುರು ಮಾಡಿದ್ರು ಅದ್ಭುತವಾಗಿ ಮಾಡಿದ್ಯ ಬಿಡು. ಇನ್ನು ನಿನಗೆ ಸೋಲೇ ಇಲ್ಲ. ಹೆಂಡತಿ ಬಂದ ವೇಳೆ ವಿಶೇಷ, ಆ ಲಕ್ಷ್ಮೀದೇವಿ ನಿನ್ ಹತ್ರ ಬಂದಿದ್ದಾಳೆ. ಇನ್ನು ನಿನಗೆಲ್ಲವೂ ಶುಭಾನೆ
ಎಂದು ಎಲ್ಲರೂ ರಮೇಶ್ ಅನಾಮಿಕರನ್ನು ಮೆಚ್ಚಿಕೊಳ್ಳುತ್ತಾರೆ. ಮಟನ್ ಪಾಯದಿಂದ ದಿನವೂ ಒಳ್ಳೆಯ ಆದಾಯ ಬರ್ತಾ ಇರುತ್ತೆ. ಆ ದುಡ್ಡನ್ನು ನೋಡಿ ಎಲ್ಲರೂ ಸಂತೋಷಿಸುತ್ತಾರೆ. ಮುಖ್ಯವಾಗಿ ಪ್ರಸಾದ್ ಅಂತೂ ಕಣ್ಣೀರು ಹಾಕುತ್ತಾನೆ. ಮಾವಯ್ಯ, ಇನ್ನು ನೀವು ಕೆಲ್ಸಕ್ಕೆ ಹೋಗಬೇಕಾದ ಅಗತ್ಯನೇ ಇಲ್ಲ. ಈ mutton paya ವ್ಯಾಪಾರನೇ ಮಾಡೋಣ, ಹಾಗೆ ಬದುಕೋಣ ಮಾವಯ್ಯ. ಚಳಿಗಾಲವಾದರೂ ಮಳೆಗಾಲವಾದರೂ ಯಾವ ಕಾಲವಾದರೂ ಈ ಮಟನ್ ಪಾಯಕ್ಕೆ ಒಳ್ಳೆ ಆದಾಯ ಇದೆ. ಆರೋಗ್ಯಕ್ಕೆ ಇದು ಎಷ್ಟೋ ಒಳ್ಳೇದು. ಅದಕ್ಕೆ ಇದನ್ನು ಎಲ್ಲರೂ ತಗೋತಾರೆ.
ಅಮ್ಮ Anamika, ನಿನಗೆ ಕೈ ಎತ್ತು ಮುಗಿಬೇಕು ಅನ್ಸುತ್ತಮ್ಮ. ನಿಜವಾಗಿ ನೀನು ನಮ್ಮನೆ ಮಹಾಲಕ್ಷ್ಮಿ ಅಮ್ಮ.
ಹಾಗೆ ಆ ಕುಟುಂಬವೆಲ್ಲ ಅನಾಮಿಕಳನ್ನು ಹೊಗಳಿ ಅಟ್ಟಕ್ಕೇರಿಸುತ್ತಾರೆ. ಇನ್ನು ರಮೇಶ್ ಅಂತೂ ತನ್ನ ಹೆಂಡತಿ Anamika ಹೇಳಿದ ಹಾಗೆ ಮಾಡುತ್ತಾ mutton paya ವ್ಯಾಪಾರದಲ್ಲಿ ಒಳ್ಳೆ ಆದಾಯವನ್ನೇ ಹೊಂದುತ್ತಾನೆ. ಅವರು ವಿಜಯ ಸಾಧಿಸುತ್ತಾರೆ. ಆ ಊರಿನಲ್ಲಿ ಆ ಕುಟುಂಬಕ್ಕೆ ಒಳ್ಳೆ ಗೌರವ ಮರ್ಯಾದೆ ಸಿಗುತ್ತದೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. Anamika, ಅವನಿ, ಅಂಜಲಿ ಮೂವರು ಕೂಡ ವಾರಗಿತ್ತಿಯರು. ಅವರಿಗೆ ಮನೆಯಲ್ಲಿ ಖಾಲಿಯಾಗಿರುವುದು ನಿಜಕ್ಕೂ ಇಷ್ಟವಿರ್ತಾ ಇರ್ಲಿಲ್ಲ. ಯಾವಾಗಲೂ ಏನೋ ಒಂದು ಕೆಲಸ ಮಾಡ್ತಾನೆ ಇರ್ತಾರೆ. ಅವರು ಕೆಲಸ ಪೂರ್ತಿಯಾದ ನಂತರ ಹಳೆ ಬಟ್ಟೆಗಳಿಂದ ಹೊಸದಾಗಿ ಏನಾದ್ರೂ ತಯಾರು ಮಾಡ್ತಾ ಇರ್ತಾರೆ. ಹಾಗಿರುವಾಗ ಒಂದು ದಿನ Anamika ತನ್ನ ವಾರಗಿತ್ತಿಯರ ಹತ್ರಕ್ಕೆ ಹೋಗಿ ಅವ್ರ ಜೊತೆ ಹೀಗಂತಾಳೆ, ಈ ದಿನ ನಾನು ಏನ್ ಮಾಡ್ದೆ ಗೊತ್ತಾ? ಕೆಲಸಕ್ಕೆ ಬಾರದ ಸೀರೆಗಳಿಂದ ಕರ್ಟನ್ಸ್ ಹಾಗೆ ಪಿಲ್ಲೋಸ್ ಹೊಲ್ದಿದ್ದೀನಿ. ನಾನು ಒಡೆದು ಹೋದ ಹಾಲಿಂದ ರಸಗುಲ್ಲ ತಯಾರು ಮಾಡಿದೀನಿ. ಈ ದಿನ ಮಾಡೋದಕ್ಕೆ ನನ್ನ ಹತ್ರ ಏನೂ ಇಲ್ಲ, ಅದಕ್ಕೆ ಮನೆ ಕೆಲಸ ಮಾತ್ರ ಮಾಡಿದ್ದೀನಿ ಎಂದು ಅವರು ಮಾತನಾಡಿಕೊಳ್ಳುತ್ತಾ ಇರುವಾಗ ಇಷ್ಟರಲ್ಲಿ ಹೊರಗಡೆ ಏನೋ ದೊಡ್ಡ ದೊಡ್ಡದಾಗಿ ಮಾತು ಕೇಳಿಸಿದ್ದರಿಂದ ಅವರು ಮೂವರು ಗಾಬರಿಯಿಂದ ಹೊರಗೆ ಬರುತ್ತಾರೆ. ಅಲ್ಲಿ ಅವರ ಅತ್ತೆ ಶಾರದಾ ತರಕಾರಿ ಮಾರುವ ಕಾಂತಮ್ಮಳ ಜೊತೆ ಜಗಳವಾಡ್ತಾ ಇರ್ತಾಳೆ. ಏನಮ್ಮ ನೀವು ಮಾತಾಡೋದು? ಒಳಗಡೆ ಹೇಗಿದೆಯೋ ನನ್ಗೆ ಹೇಗ್ ಗೊತ್ತಾಗುತ್ತೆ? ಕಾಯಿ ಮೇಲಕ್ಕೆ ಚೆನ್ನಾಗೇ ಇದೆಯಲ್ಲ, ಆದ್ರೆ ನಾನೇನೋ ಕೊಟ್ಟ ಹಾಗೆ ಮಾತಾಡ್ತೀರಾ? ನೀವೇ ಅಲ್ಲ ಆಯ್ಕೊಂಡು ಇತ್ಕೊಂಡಿದ್ದೀರಾ? ಹಾ, ತಗೊಂಡೋದು ಮಾತು ನಿಜನೇ ಹೊರತು ಎಲ್ಲ ಹೀಗೆ ಇದ್ರೆ ಹೇಗೆ ಹೇಳು?
ನೀವು ಕೇಳಿದ ಹಾಗೆ ಯಾರು ನಮ್ಮನ್ನು ಕೇಳಲ್ಲಮ್ಮ. ಈ ಬೀದಿಗೆ ಬರ್ಬೇಕು ಅಂದ್ರೆ ಭಯವಾಗುತ್ತೆ ನಿಮ್ಮನ್ನು ನೋಡ್ತಾ ಇದ್ರೆ. ಬೆಳಿಗ್ಗೆನೆ ಈ ವ್ಯಾಪಾರ, ಪಕ್ಕಕ್ಕೆ ಹೋಗಿ ಎಂದು ತರಕಾರಿ ಮಾರುವ ಕಾಂತಮ್ಮ ತರಕಾರಿಗಳು ಬನ್ನಿ ಅಮ್ಮ ಬನ್ನಿ ಎಂದು ಕೂಗಿಕೊಳ್ಳುತ್ತಾ ಹೊರಟು ಹೋಗುತ್ತಾಳೆ. ಇನ್ನು ಅದನ್ನೆಲ್ಲ ನೋಡ್ತಾ ಇರುವ ಸೊಸೆಯಂದಿರು ಏನು ಮಾತನಾಡದೆ ಇರ್ತಾರೆ. ಆಗ ಅತ್ತೆ, ಮನೆಯಲ್ಲಿ ಮೂವರು ಸೊಸೆಂದ್ರಿದ್ದಾರೆ, ಉಪಯೋಗ ಬರುವ ಕೆಲಸ ಅದು ಮಾಡಿದೀನಿ ಇದು ಮಾಡಿದೀನಿ ಅಂತ ಹೇಳ್ಕೊಳ್ಳೋದಲ್ಲ, ಇಲ್ಲಿ ನೋಡು ಇಂಥದ್ದೇನಾದ್ರೂ ಮಾಡಿದ್ರೆ ಉಪಯೋಗಕ್ಕೆ ಬರುತ್ತೆ ಎಂದು ಅವರನ್ನ ಕೋಪದಿಂದ ಕೊಸರಿಕೊಂಡು ಒಳಗೆ ಹೋಗುತ್ತಾಳೆ. ಅತ್ತೆ ಮೇಲಿನ ಕೋಪ ಕತ್ತಿ ಮೇಲೆ ಅಂತಂದ್ರೆ ಇದೆ ಅನ್ಸುತ್ತೆ. ಇಲ್ಲ ಅಂದ್ರೆ ಆ ಕಾಂತಮ್ಮನ ಮೇಲಿನ ಕೋಪ ನಮ್ಮ ಮೇಲೆ ಯಾಕೆ ತೋರಿಸ್ತಾಳೆ? ನನ್ಗೇನಕ್ಕೋ ಅತ್ತೆ ಕೋಪದಲ್ಲಿ ಕೂಡ ಒಂದು ಹೊಸ ಬೆಳಕು ಇದೆ ಅಂತ ಅನ್ಕೋತೀನಿ. ನಿಜಾನೇ, ಮನೆಯಲ್ಲಿರುವ ಜೊತೆಗೆ ಪ್ರಯೋಗ ಮಾಡುವುದಲ್ಲ. ನಾವು ಮನೆ ಹಿಂದೆ ದೊಡ್ಡ ಜಾಗವಿದೆ, ಮನೆಗೆ ಎರಡು ಕಡೆ ಜಾಗ ಇದೆ, ಅದರಲ್ಲಿ ನಾವು ಏನಕ್ಕೆ ತರಕಾರಿ ಬೆಳೆ ಬೆಳೆಸಬಾರ್ದು? ಇಷ್ಟಕ್ಕೂ ನಾವು ಇದುವರೆಗೂ ಈ ಆಲೋಚನೆ ಮಾಡಿದ್ವಾ ಎಂದು ಅಂದಿದ್ದರಿಂದ ಅವರಿಬ್ಬರು ಕೂಡ ಆಶ್ಚರ್ಯದಿಂದ ಹೌದು ನಾವು ಆಲೋಚನೆನೇ ಮಾಡಿದೀವಾ ಅಂತ ಯೋಚಿಸಲಿಕ್ಕೆ ಶುರು ಮಾಡ್ತಾರೆ. ಇನ್ನು ಈಗ ಅದರ ಬಗ್ಗೆ ಆಲೋಚಿಸೋಣ ಎಂದು ಮೂವರು ಏನು ಮಾಡಬೇಕು ಎಂದು ಹೇಳಿಕೊಳ್ಳುತ್ತಾರೆ. ಇನ್ನು ಆ ನಂತರದ ದಿನದಿಂದ ಅವರು ಜಾಗಗಳು ಏನೆಲ್ಲ ಇದೆಯೋ ಅಲ್ಲಿ ಎಲ್ಲ ಶುಭ್ರ ಮಾಡಲಿಕ್ಕೆ ಶುರು ಮಾಡುತ್ತಾರೆ. ಅದನ್ನು ನೋಡಿದ ಅತ್ತೆ, ಇವ್ರು ಹೀಗೆ ಮಾಡ್ತಾ ಇದ್ದಾರೆ ಅಂದ್ರೆ ಏನೋ ಒಂದು ದೊಡ್ಡ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅರ್ಥವಾಗುತ್ತೆ ಎಂದು ಅಂದುಕೊಳ್ಳುತ್ತಾ ಇರುವಾಗಲೇ ಮೂವರು ಮಕ್ಕಳು ಅಲ್ಲಿಗೆ ಬರ್ತಾರೆ.
ಏನಮ್ಮ ಬಹಳ ಕಷ್ಟಪಟ್ಟು ಮೂವರು ಸೊಸೆಯಂದ್ರು ಕೆಲಸ ಮಾಡ್ತಾ ಇದ್ದಾರೆ, ಏನೋ ದೊಡ್ಡ ಕೆಲಸ ಮಾಡ್ತಾರೆ ಅನ್ಕೊಂಡಿದೀನಿ.
ನಮಗಿಂತ ದೊಡ್ಡ ಕೆಲಸ ಅವರು ಚೆನ್ನಾಗೇ ಮಾಡ್ತಾರೆ. ಆ ಮಾತು ಮಾತ್ರ ಅಕ್ಷರಶಃ ನಿಜ. ದೊಡ್ಡ ಕೆಲಸ ನಿಮಗಿಂತ ಅವರೇ ಚೆನ್ನಾಗಿ ಮಾಡ್ತಾರೆ ಎಂದು ಅಲ್ಲಿಂದ ಹೊರಟು ಹೋಗುತ್ತಾಳೆ ಶಾರದಾ. ಇನ್ನು ಅವರು ಮೂವರು ಕೂಡ ಅವರಿಗೆ ಇಷ್ಟ ಬಂದ ತರಕಾರಿ ಬೆಳೆಯನ್ನು ಬೆಳೆಯಲಿಕ್ಕೆ ಶುರು ಮಾಡುತ್ತಾರೆ. Anamika ತೊಂಡೆಕಾಯಿ ಬೆಂಡೆಕಾಯಿ ಹಾಕುತ್ತಾಳೆ, ಅವನಿ ಹಾಗಲಕಾಯಿ ಸೌತೆಕಾಯಿ ಹಾಕುತ್ತಾಳೆ, ಅಂಜಲಿ ಪಡವಲಕಾಯಿ ಬದನೆಕಾಯಿ ಹಾಕುತ್ತಾಳೆ. ಪ್ರತಿದಿನವೂ ಅವರು ಮೂವರು ಆ ಜಾಗದಲ್ಲಿ ನೀರು ಹಾಕುತ್ತಾ ಇರುತ್ತಾರೆ. ಹಾಗೆ ಸರಿಯಾಗಿ ಎರಡು ತಿಂಗಳು ಕಳೆಯುತ್ತದೆ. ಅವರು ಅಂದುಕೊಂಡ ವಿಧದಿಂದಲೇ ಬೆಳೆ ಬಹಳ ಚೆನ್ನಾಗಿ ಬರಲಿಕ್ಕೆ ಶುರುವಾಗುತ್ತೆ. ಅದನ್ನು ನೋಡಿ ಮೂವರು ಬಹಳ ಸಂತೋಷ ಪಡುತ್ತಾರೆ. ಮತ್ತೊಂದು ತಿಂಗಳು ಕಳೆದ ನಂತರ ಅವರು ಮೂವರು ಅವರ ಬೆಳೆಯನ್ನು ಕೊಯ್ಯೋಣ ಅಂತ ಅಂದ್ಕೋತಾರೆ. Anamika ತನ್ನ ಗಂಡನ ಹತ್ರ ಹೋಗ್ತಾಳೆ. ಏನು ಅಂದ್ರೆ, ನಿಜಕ್ಕೂ ಮನೆ ಹಿಂದೆ ನಾವು ಹಾಕಿದ ಬೆಳೆ ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ? ಇಬ್ಬರು ಸೇರಿ ಅದನ್ನ ಕೊಯ್ಯೋಣ ಬನ್ನಿ. ಅದಕ್ಕೆ ರಮೇಶ್ ಸರಿ ಅನ್ನುತ್ತಾನೆ. ಇಬ್ಬರು ಸೇರಿ ಬೆಳೆ ಕೊಯ್ತಾ ಇರ್ತಾರೆ. ಅದನ್ನು ನೋಡಿದ ಅಂಜಲಿ ತನ್ನ ಮನಸ್ಸಿನಲ್ಲಿ, ಅಕ್ಕ ಬಾವ ಇಬ್ರು ಸೇರಿ ಬೆಳೆ ಕೊಯ್ತಾ ಇದ್ದಾರಲ್ಲ, ನಾನು ನನ್ ಗಂಡ ಸೇರಿ ಬೆಳೆನ ಕೊಯ್ತೀವಿ ಎಂದು ಅಂದುಕೊಂಡು ತನ್ನ ಗಂಡನ ಕರೆದುಕೊಂಡು ತನ್ನ ಬೆಳೆ ಹತ್ರಕ್ಕೆ ಹೋಗಿ ಅವರಿಬ್ಬರು ಕೂಡ ಬೆಳೆಯನ್ನ ಕೊಯ್ಲಿಕ್ಕೆ ಶುರು ಮಾಡುತ್ತಾರೆ. ಅದನ್ನು ನೋಡಿದ ಅವನಿ ಕೂಡ ತನ್ನ ಗಂಡ ಸುರೇಶನ ಹತ್ರಕ್ಕೆ ಹೋಗ್ತಾಳೆ. ಬೆಳೆಯನ್ನು ಕೊಯ್ಲಿಕ್ಕೆ ಬಾ ಅಂತ ಕರೀತಾಳೆ. ಸುರೇಶ್ ಸರಿ ಎಂದು ಅಂದಿದ್ದರಿಂದ ಅವರಿಬ್ಬರು ಕೂಡ ಬೆಳೆಯನ್ನು ಕೊಯ್ಲಿಕ್ಕೆ ಶುರು ಮಾಡ್ತಾರೆ. ಹಾಗೆ ಅವರ ಬೆಳೆಯನ್ನು ಕೊಯ್ಯುವಾಗ ಒಬ್ಬೊಬ್ಬರಿಗೆ ಎರಡೆರಡು ಚೀಲ ಬೆಳೆ ಬರುತ್ತದೆ. ಅದನ್ನು ನೋಡಿ ಅವರೇ ಬಹಳ ಆಶ್ಚರ್ಯ ಹೋಗುತ್ತಾರೆ. ಇನ್ನು ಅದನ್ನು ಅವರ ಗಂಡಂದಿರೆ ಮನೆಯೊಳಗೆ ತೆಗೆದುಕೊಂಡು ಬರ್ತಾರೆ. ಅದನ್ನೆಲ್ಲ ನೋಡಿದ ಅತ್ತೆ, ಏನು ಇದೆಲ್ಲ ನೀವು ಬೆಳೆದ ಬೆಳೆನಾ? ನಾನು ಆಶ್ಚರ್ಯ ಹೋಗ್ತಾ ಇದ್ದೀನಿ. ನಾನು ನಿಜಕ್ಕೂ ಊಹಿಸ್ಲಿಲ್ಲ ನೀವು ಇಷ್ಟೊಂದು ಬೆಳೆನ ಒಂದೇ ಸಲ ಬೆಳೆಸ್ತೀರಿ ಅಂತ. ಆದ್ರೆ ಇದೆಲ್ಲ ನಾವು ಏನ್ ಮಾಡ್ತೀವಿ? ಸುತ್ತಮುತ್ತಲಿನವರಿಗೆ ಮಾರಿ ಅತ್ತೆ, ಒಂದು ವಾರಕ್ಕೆ ಬೇಕಾದಷ್ಟು ನಾವ್ ಇಟ್ಕೊಳ್ಳೋಣ, ಮಿಕ್ಕವನ್ನು ಮಾರ್ಕೊಳ್ಳೋಣ ಅತ್ತೆ. ಅಂದ್ರೆ ಅವರವರ ಬೆಳೆನ ಅವರೇ ಮಾರಿ ದುಡ್ಡು ತಗೊಂಬನ್ನಿ, ನಮಗೆ ಬೇಕಾದಷ್ಟು ಪಕ್ಕಕ್ಕಿಡಿ ಎಂದು ಹೇಳಿದ್ದರಿಂದ ಅವರು ಸರಿ ಎಂದು ಮನೆಯ ಮುಂದೆ ತರಕಾರಿಯ ವ್ಯಾಪಾರ ಶುರು ಮಾಡುತ್ತಾರೆ. ಆಗ ಇರುವ ರೇಟನ್ನು ಹಿಡಿದು ಅವರು ಸ್ವಲ್ಪ ಅದಕ್ಕಿಂತ ಕಡಿಮೆ ಮಾಡಿ ಮಾರ್ತಾ ಇರ್ತಾರೆ. ಬರ್ಬೇಕಮ್ಮ ಬರ್ಬೇಕು, ಎಂತಹ ಗೊಬ್ಬರವೂ ಇಲ್ಲದ ಬೆಳೆ, ನಮ್ಮ ತೋಟದಲ್ಲೇ ಬೆಳೆದ ಬೆಳೆ, ಬರ್ಬೇಕಮ್ಮ ಬರ್ಬೇಕು, ಬರ್ಬೇಕಕ್ಕ ಬರ್ಬೇಕು, ಬರ್ಬೇಕತ್ತಿಗೆ ಬರ್ಬೇಕು. ಒಂದು ಸಲ ಈ ಬದ್ನೆಕಾಯಿ ಜೊತೆ ಅಡಿಗೆ ಮಾಡಿದ್ರೆ ಜೀವನವೆಲ್ಲ ನೆನಪಿನಲ್ಲಿ ಇಟ್ಕೋತೀರಾ. ಬರ್ಬೇಕಮ್ಮ ಬರ್ಬೇಕು, ಬೇಗ ಬರ್ಬೇಕು, ತೋಟದಲ್ಲಿ ಬೆಳೆದ ತರಕಾರಿಗಳು ಮೇಲಾಗಿ ಫ್ರೆಶ್ ಆಗಿದೆ, ಬರ್ಬೇಕಮ್ಮ ಬರ್ಬೇಕು ಎಂದು ಕೇಕೆ ಹಾಕುತ್ತಾ ಎಲ್ಲವನ್ನು ಮಾರುವ ಪ್ರಯತ್ನ ಮಾಡ್ತಾ ಇರ್ತಾರೆ ಮೂವರು ಸೊಸೆಯಂದಿರು. ಹಾಗೆ ಅವನ್ನು ಎಲ್ಲವನ್ನು ಮಾರಿ ದುಡ್ಡು ಸಂಪಾದಿಸುತ್ತಾರೆ. ಆ ನಂತರ ದುಡ್ಡು ತೆಗೆದುಕೊಂಡು ಹೋಗಿ ಅತ್ತೆ ಕೈಯಲ್ಲಿಡುತ್ತಾರೆ. ಶಾರದಾ ಆ ದುಡ್ಡನ್ನು ಲೆಕ್ಕವಿಡುತ್ತಾಳೆ. Anamika, ನೀನು ಎರಡು ಸಾವಿರ ಸಂಪಾದಿಸಿದ್ಯಾ? ಅಂಜಲಿ, ನೀನು ಎರಡೂವರೆ ಸಾವಿರ ಸಂಪಾದಿಸಿದ್ಯಾ? ಅವನಿ, ನೀನು ಐದ್ ಸಾವಿರ ಸಂಪಾದಿಸಿದ್ಯಾ? ಓ, ಎಲ್ರಿಗಿಂತ ಚೆನ್ನಾಗಿ ಬುದ್ಧಿವಂತಿಕೆಯಿಂದ ಸಂಪಾದಿಸಿದ್ಯಾ ಎಂದು ಅವನಿಯನ್ನು ಅತ್ತೆ ಹೊಗಳುತ್ತಾರೆ. ಆ ಹೊಗಳಿಕೆಯನ್ನು ನೋಡಿ ಇಬ್ಬರು ವಾರಗಿತ್ತಿಯರು ನಿಜಕ್ಕೂ ತಡಿಲಾರದೆ ಹೋಗ್ತಾರೆ. ಅವರಿಬ್ಬರು ಪಕ್ಕಕ್ಕೆ ಹೋಗಿ ಈ ವಿಧದಿಂದ ಮಾತಾಡ್ಕೋತಾರೆ. ನೋಡಿದ್ಯಾ ಅಂಜಲಿ, ನಾವು ಕೂಡ ಕಷ್ಟಪಟ್ಟಿದ್ದೀವಲ್ಲ, ನಮ್ಮನ್ನು ಮಾತ್ರ ಹೊಗಳ್ತಾ ಇಲ್ಲ, ಸ್ವಲ್ಪ ಹೆಚ್ಚು ದುಡ್ಡು ಸಂಪಾದಿಸಿದ್ದಾಳೆ ಅಂತ ಅವಳನ್ನು ಮಾತ್ರ ಆಕಾಶದಲ್ಲಿ ಹತ್ತಿಸ್ತಾ ಇದ್ದಾರೆ ಅತ್ತೆಯವರು. ಹೌದಕ್ಕ, ಅತ್ತೆ ಈ ದಿನ ಮಾತಾಡಿದ ವಿಧಾನ ನನಗ್ ಸ್ವಲ್ಪನೂ ಹಿಡಿಸಿಲ್ಲ. ಮುಂದಿನ ಸಲ ನಾವಿಬ್ರು ಸೇರಿ ಬೆಳೆ ಹಾಕೋಣ ಅಕ್ಕ, ಬಹಳ ಹೆಚ್ಚು ರೇಟ್ ಇರುವ ಬೆಳೆ ಹಾಕೋಣ, ಆಗ ಬಹಳ ದುಡ್ಡು ಸಂಪಾದಿಸಿ ಅತ್ತೆ ಕೊಡೋಣ. ಹಾಗೆ ಮಾಡೋಣ ಎಂದು ಅನ್ನುತ್ತಾಳೆ Anamika. ಅವರು ಎರಡು ತಿಂಗಳ ನಂತರ ಅವರ ಬೆಳೆ ಪೂರ್ತಿಯಾಗಿ ಒಣಗಿ ಹೋದ ನಂತರ ಹೊಸ ಬೆಳೆ ಹಾಕಬೇಕು ಎಂದು ನಿರ್ಣಯಿಸಿಕೊಳ್ಳುತ್ತಾರೆ. ಅಂಜಲಿ, ಮಾರ್ಕೆಟ್ ಅಲ್ಲಿ ಟೊಮೆಟೊ ಬೆಳೆ ತುಂಬಾ ಇದೆ, ಈಗ ನಾವು ಟೊಮೆಟೊ ಬೆಳೆ ಹಾಕಿದ್ರೆ ಎರಡು ತಿಂಗಳಿಗೆ ಟೊಮೆಟೊ ಬರುತ್ತೆ, ಆಗ ಕೂಡ ರೇಟ್ ಹೆಚ್ಚಾಗಿ ಇರ್ಬೋದು, ಅದನ್ನ ಮಾರಿ ದುಡ್ಡು ಸಂಪಾದಿಸೋಣ. ತಪ್ಪದೆ ಅಕ್ಕ, ಈ ಸಲ ಮಾತ್ರ ನಾವು ಅತ್ತೆ ಹತ್ರ ಶಬಾಸ್ ಅನ್ನಿಸ್ಕೋಬೇಕು ಎಂದು ಅವರಿಬ್ಬರು ಮಾತನಾಡಿಕೊಳ್ಳುವುದು ಎಲ್ಲ ಅವನಿ ಕೇಳಿಸಿಕೊಳ್ಳುತ್ತಾಳೆ. ಎರಡು ಮೂರು ತಿಂಗಳ ನಂತರ ಅದೇ ರೇಟ್ ಇರುತ್ತೆ ಅಂತ ಇವ್ರು ಹೇಗೆ ಅನ್ಕೋತಾರೋ ಏನೋ, ಈಗಿರುವ ರೇಟು ಆಗಿರುತ್ತೋ ಇಲ್ವೋ ಗೊತ್ತಿಲ್ಲ. ನಾನು ಮಾತ್ರ ಪುದೀನ ಹಾಕ್ಬೇಕು ಅಂದ್ಕೊಂಡಿದ್ದೀನಿ, ಅದಂತೂ ತುಂಬಾ ಲಾಭ ಬರುತ್ತೆ ಎಂದು ಅಂದುಕೊಂಡು ಅದೇ ಕೆಲಸ ಮಾಡುತ್ತಾಳೆ ಅವನಿ. ಅವರಿಬ್ಬರು ಟೊಮೊಟೊ ಬೆಳೆ ಹಾಕಿದರೆ ಈಕೆ ಕೊತ್ತಂಬರಿ ಪುದೀನ ಬೆಳೆಗಳನ್ನ ಹಾಕುತ್ತಾಳೆ. ಕೇವಲ ಒಂದು ತಿಂಗಳಲ್ಲಿಯೇ ಮಾರಲಿಕ್ಕೆ ಕೂಡ ಶುರು ಮಾಡುತ್ತಾಳೆ. ಒಂದು ತಿಂಗಳಿಂದ ಮಾರಲಿಕ್ಕೆ ಶುರು ಮಾಡಿದ್ದರಿಂದ ಆಕೆ ದುಡ್ಡು ಹೆಚ್ಚಾಗಿ ಸಂಪಾದಿಸುತ್ತಾಳೆ.
ನಿಜಕ್ಕೂ ನೀನು ಅವರಿಗಿಂತ ನಿಜವಾಗಿ ಭಿನ್ನವಾಗಿ ಆಲೋಚಿಸಿದ್ಯಾ. ತಿಂಗಳು ತಿಂಗಳು ಎದುರು ನೋಡಬೇಕಾದ ಅಗತ್ಯವಿಲ್ಲದೆ ತಿಂಗಳ ದುಡ್ಡೆಲ್ಲ ಸಂಪಾದಿಸಿ ಇಡ್ತಾ ಇದ್ಯಾ. ಇನ್ನು Anamika ಅಂಜಲಿ ಮಾತ್ರ ಬೆಳೆಗಾಗಿ ಎದುರು ನೋಡ್ತಾ ಇದ್ದಾರೆ ಎಂದು ಅವರನ್ನು ಬೈಯುತ್ತಾ ಇರುತ್ತಾಳೆ. ಅವನಿಯನ್ನು ಹೊಗಳ್ತಾ ಇರ್ತಾಳೆ. ಹಾಗೆ ಮಾಡುವುದರಿಂದ Anamika ಅಂಜಲಿ ಇಬ್ಬರು ದುಃಖ ಪಡುತ್ತಾರೆ. ಹಾಗೆ ಮತ್ತೆ ಕೆಲವು ತಿಂಗಳು ಕಳೆಯುತ್ತದೆ. ಅಂದುಕೊಳ್ಳದ ಹಾಗೆ ಟೊಮೊಟೊ ಬೆಳೆ ಮತ್ತು ಹೆಚ್ಚಾಗಿ ಆಗಿದ್ದರಿಂದ ಅಂಜಲಿ Anamika ಸಂತೋಷ ಪಡುತ್ತಾರೆ. ಅಂದುಕೊಂಡಿದ್ದಕ್ಕಿಂತ ನಾವು ಹೆಚ್ಚು ಲಾಭ ತಗೊಂಡ್ಬರ್ತೀವಿ, ಒಂದು ನಾಲ್ಕು ದಿನದಲ್ಲಿ ಬೆಳೆಗಳೆಲ್ಲ ನಮ್ಮ ಕೈಗೆ ಬರುತ್ತೆ. ಹೌದು ಅಕ್ಕ, ನಾವು ಅವನಿಗಿಂತ ಹೆಚ್ಚು ಲಾಭ ಹೊಂದುತ್ತೀವಿ ಎಂದು ಮಾತನಾಡಿಕೊಳ್ಳುತ್ತಾ ಇರುವಾಗ ಆಗಲೇ ಅವನಿ ತನ್ನ ಮನಸ್ಸಿನಲ್ಲಿ, ಅದ್ಯಾವತ್ತೂ ಆಗೋದಕ್ಕೆ ಬಿಡಲ್ಲ, ಅತ್ತೆ ನಿಮ್ಮನ್ನ ನಿಜವಾಗಿ ಹೊಗಳ ಹಾಗೆ ಮಾಡೋದೇ ಇಲ್ಲ ಎಂದು ಅಂದುಕೊಂಡು ಎಲ್ಲರೂ ನಿದ್ರೆ ಹೋಗುತ್ತಿರುವ ಸಮಯದಲ್ಲಿ ಗಿಡಗಳಿಗೆ ಹೆಚ್ಚಿನ ಮೊತ್ತದಲ್ಲಿ ಕಲುಷಿತ ಮದ್ದು ಹಾಕುತ್ತಾಳೆ. ಎರಡು ದಿನಕ್ಕೆ ಬೆಳೆ ಎಲ್ಲ ಹಾಳಾಗಿ ಹೋಗುತ್ತೆ. ಅದೆಲ್ಲ ನೋಡಿ Anamika ಅಂಜಲಿ ಬಹಳ ದುಃಖ ಪಡುತ್ತಾರೆ. ಇದ್ದಕ್ಕಿದ್ದ ಹಾಗೆ ಏನ್ ನಡೀತೋ ಏನೋ ಅರ್ಥವಾಗ್ತಾ ಇಲ್ಲ. ಹೌದು ಸರಿ, ಇದ್ದ ಬೆಳೆವರೆಗೂ ಕೊಯ್ಯೋಣ, ಈಗ ಬೆಳೆ ಎಲ್ಲ ತೆಗಿಯೋಣ ಅವನಿ ಎಂದು ಅಂದುಕೊಂಡು ಟೊಮೆಟೊಗಳನ್ನು ಕೊಯ್ದು ಅದನ್ನ ಮಾರುತ್ತಾರೆ. ಅದರಲ್ಲಿ ಕೂಡ ಸ್ವಲ್ಪವೇ ಲಾಭ. ಆ ಲಾಭವನ್ನು ತೆಗೆದುಕೊಂಡು ಬಂದು ಅತ್ತೆ ಕೈಯಲ್ಲಿಡ್ತಾರೆ. ನೀವೆಷ್ಟೋ ಕಷ್ಟಪಟ್ಟಿದ್ದೀರಾ, ಆದ್ರೆ ಅವನಿಯನ್ನು ಮೀರಿಸಲಾಗದೆ ಹೋದ್ರಿ. ನಿಮ್ಮಿಂದ್ರೇನು ಆಗಲ್ಲ ಅಂತ ನಂಗೆ ಅರ್ಥವಾಯ್ತು. ನಿಮ್ಮಿಬ್ಬರಿಗಿಂತ ಅವನಿನೇ ಹೆಚ್ಚು ಬುದ್ಧಿವಂತ ಸೊಸೆ ಅಂತ ನಾನು ಗಟ್ಟಿಯಾಗಿ ನಂಬ್ತೀನಿ ಎಂದು ಅವನಿಯನ್ನು ಹೊಗಳುತ್ತಾ ಅವರನ್ನು ಬಯದಿದ್ರಿಂದ ಅವರು ದುಃಖ ಪಡುತ್ತಾ ಇರ್ತಾರೆ. ಅವನಿ ಮನಸ್ಸಿನಲ್ಲಿ ನಗ್ತಾ ಇರ್ತಾಳೆ. ಇಷ್ಟರಲ್ಲಿ ಅತ್ತೆ, ಹೀಗೆ ಇವರನ್ನು ಬೈಬೇಕು ಅಂತಾನೆ ಅಲ್ವಾ ನೀನು ಗಿಡಗಳನ್ನ ಸಾಯಿಸ್ದೆ? ನಾನ್ ಸಾಯಿಸೋದೇನತ್ತೆ, ಏನ್ ಮಾತಾಡ್ತಾ ಇದ್ದೀರಾ? ನಾನೆಲ್ಲ ನೋಡ್ದೆ, ಸಮಯ ಬಂದಾಗ ನೀನು ಆ ಕೆಲ್ಸ ಮಾಡಲ್ಲ ಅಂದ್ಕೊಂಡೆ. ಈಗಲಾದ್ರೂ ನಿಜ ಹೇಳು, ಯಾಕೆ ಹಾಗೆ ಮಾಡಿದಿ ಎಂದು ಗಟ್ಟಿಯಾಗಿ ಅತ್ತೆ ಕೇಳಿದ್ದರಿಂದ ನಡೆದ ವಿಷಯವೆಲ್ಲ ಹೇಳುತ್ತಾಳೆ ಅವನಿ. ಅದನ್ನು ಕೇಳಿ ಅವರು ಆಶ್ಚರ್ಯ ಹೋಗುತ್ತಾರೆ. ಆಗ ಅತ್ತೆ ಆಕೆಯನ್ನು ಮತ್ತಷ್ಟು ಬೈದಿದ್ದರಿಂದ ಹೌದು ಎಂದು ದೊಡ್ಡದಾಗಿ ಅಳುತ್ತಾ ಅವರೆಲ್ಲರನ್ನು ಅವನಿ ಕ್ಷಮಾಪಣೆ ಕೇಳುತ್ತಾಳೆ. ಆಗ Anamika, ಅತ್ತೆ ನಿಜಕ್ಕೆ ತಪ್ಪೆಲ್ಲ ನಮ್ದು ಕೂಡ ಇದೆ. ನೀವು ಅವನಿನೇ ಹೊಗಳೋದನ್ನ ತಡಿಲಾರ್ದೆ ನಾವು ಪೈಪೋಟಿಗೆ ಬಂದ್ವಿ. ಅದರ ಕಾರಣದಿಂದ ಅವನಿ ಹಾಗೆ ಮಾಡಬೇಕಾಗಿ ಬಂತು, ನಮ್ಮನ್ನ ಕ್ಷಮಿಸ್ಬಿಡಿ ಎಂದು ಕ್ಷಮಾಪಣೆ ಕೇಳಿಕೊಳ್ಳುತ್ತಾಳೆ. ಇನ್ನು ಒಬ್ಬರಿಗೆ ಒಬ್ಬರು ಕ್ಷಮಾಪಣೆ ಹೇಳಿದ್ದರಿಂದ ಅತ್ತೆಯವರು, ನೋಡಿ ನೀವು ಮೂವರು ಯಾವತ್ತೂ ಜೊತೆಯಾಗಿದ್ರೆ ನೀವು ಬಲವಾಗಿರ್ತೀರಾ. ನೀವು ಮೂವರು ಬೇರೆ ಆದ್ರೆ ಎದುರಿನವರು ನಿಮ್ಮ ಬಲಹೀನತೆ ಮೇಲೆ ಏಟು ಕೊಡ್ತಾರೆ. ಅದಕ್ಕೆ ಹೊರಗೆ ಮನೆಯಲ್ಲಿ ಏನ್ ನೋಡಿದ್ರು ಮೂವರು ಕಲಿತು ಮಾಡಿ ಬಲವಾಗಿರಿ ಎಂದು ಅತ್ತೆ ಹೇಳಿದ್ದರಿಂದ ಅವರು ಸರಿ ಅನ್ನುತ್ತಾರೆ. ಇನ್ನು ಆ ದಿನದಿಂದ ಸೊಸೆಯರು ತಮ್ಮ ಪಂಥಗಳನ್ನು ಪಕ್ಕಕ್ಕಿಟ್ಟು ಕಲಿತು ಬೆರೆತು ನಿರ್ಣಯ ತೆಗೆದುಕೊಂಡು ಬೆಳೆಯನ್ನು ಹಾಕಿ ಅವುಗಳಲ್ಲಿ ಅಭಿವೃದ್ಧಿ ಹೊಂದುತ್ತಾ ಅವರ ಬೆಲೆ ಏನು ಅಂತ ತೋರಿಸ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.